ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಒಬ್ಬನು ಕಾದಂಬರಿಗಳನ್ನು ಕಲ್ಪನೆ ಎಂದು ನೋಡುತ್ತಾನೆ, ಮತ್ತೊಬ್ಬನು ಅದರಲ್ಲಿ ಜೀವನದ ಆಯಾಮ ಹುಡುಕುತ್ತಾನೆ. ನಮ್ಮ ಮನಸ್ಸಿಗೆ ತೃಪ್ತಿಕರ ಕಥೆಗಳೇ ಬೇಕಾ, ಅಥವಾ ನಿಜವಾದ ಸತ್ಯವನ್ನು ಅರಿಯಬೇಕು? ರಾಮ ಸೀತೆಗೆ ಮಾಡಿದ ಅಗ್ನಿಪರೀಕ್ಷೆ ಪ್ರೇಮದ ಪರಾಕಾಷ್ಠೆಯ ಅಥವಾ ಅವಮಾನ? ನಾಗಿ ಅನಾಥಳಾದಾಗ ಗಂಡ ಮರಳಿದರೂ ನಾವು ಸಹಾನುಭೂತಿ ಕಾಣುತ್ತೇವಾ, ಅಥವಾ ಅವನ ಹೆಣ್ಮರುಳುತನದ ಮೇಲೆ ನಗುತ್ತೇವಾ? ನಾವು ನಂಬುವುದೇ ನಿಜವೋ, ಇಲ್ಲವೇ ನಿಜವೆಂದು ಒಪ್ಪಿಕೊಂಡದ್ದೇ ನಮ್ಮ ಜೀವನವೋ? ಒಂದು ಇನ್ನೊಂದಕ್ಕೆ ಸಮೀಪವಾಗಿರುತ್ತದೆ. ಈ ಸಮೀಪಸ್ಥ ವಸ್ತುಗಳ ನಡುವೆ ಎಷ್ಟೊಂದು ದೂರವಿದೆಯಲ್ಲ ಎಂಬ ಬೆರಗು ಉಂಟಾಗುತ್ತದೆ. ನನ್ನಲ್ಲಿ ಅನೇಕ ಸಮಸ್ಯೆಗಳನ್ನು ಕುರಿತಾದ ಬೆರಗು ಅಂದಿನಿಂದ ಇಂದಿನ ತನಕ ಚೆನ್ನಾಗಿ ಬಲಿತು ಬಂದಿದೆಯಾದರೆ ಅದಕ್ಕೆ ಕಾರಣಳು ನನ್ನ ಅಜ್ಜಿ, ಅವರ ಹಲವಾರು ಕನಸುಗಳು. ಅವುಗಳು ರಾತ್ರಿ ಕನಸುಗಳಲ್ಲ, ಯಾವುದೇ ಅಪೇಕ್ಷೆಯಿಂದ ಬೆಳೆಯಿಸಿಕೊಂಡ ಹಗಲುಗನಸುಗಳೂ ಅಲ್ಲ. ನಾವೆಲ್ಲರೂ ಕಾಣಲಾಗದ, ಅವರಿಗಷ್ಟೇ ಕಾಣಿಸುತ್ತಿರುವ ವಿಚಿತ್ರ ತೆರನ ಕನಸುಗಳು. ಆ ಕನಸುಗಳನ್ನು ನಿಮ್ಮೊಡನೆ ಹಂಚಿ ಉಣ್ಣುವ ಮೊದಲು ನನಗೆ ಅಪೂರ್ಣವಾಗಿ ತಿಳಿದ ನಮ್ಮ ಅಜ್ಜಿಯ ಪೂರ್ವಕತೆಯನ್ನು ಹೇಳಲು ಪ್ರಯತ್ನಿಸುತ್ತೇನೆ. ಈ ತನಕ ನಾನು ಹೇಳಿದ ವಿಚಾರಗಳೆಲ್ಲವೂ ನಡೆದು ಇಂದಿಗೆ ಸುಮಾರು ಹದಿನೈದು ವರ್ಷಗಳಾದರೂ ಅದರ ಸಂಭಾವ್ಯತೆ, ಅದರ ಪ್ರಭಾವ ನನ್ನ ಮನಸ್ಸಿನಲ್ಲಿ ಮಾತ್ರವಲ್ಲ, ನಮ್ಮ ಕುಟುಂಬದ ದೈನಂದಿನ ಜೀವನದಲ್ಲಿ ಸಹ ಜೀವಂತವಾಗಿದೆ. ಇನ್ನು ಮುಂದಿನವೂ ಹಾಗಲ್ಲ. ನಮ್ಮ ಅಜ್ಜಿ ನನಗೆ ನೇರಾದ ಅಜ್ಜಿಯಲ್ಲ, ನನ್ನ ಮುತ್ತಜ್ಜನ ಮಗಳು ಅವರು ಎಂದರೆ ತಂದೆಯ ತಂದೆಯ ತಂಗಿ ಅವರು. ವಾಸ್ತವಿಕವಾಗಿ ಅವರು ನಮ್ಮ ಮನೆಯಲ್ಲೇ ಹುಟ್ಟಿದವರಾದರೂ ಅನಂತರ ಈ ಮನೆಯ ಎದುರು ಸಾಕಷ್ಟು ಸಮೀಪದಲ್ಲೇ ಬೆಳೆದು ನಿಂತಿರುವ ಅಶ್ವತ್ಥ ಮರದಂತೆ ಬೇರೂರಿ ಬೆಳೆಯಬೇಕಾದ ಕಾರಣವಿರಲಿಲ್ಲ. ಅವರು ಮದುವೆಯಾಗಿ ದೂರ ಹೋಗಿ ಇನ್ನೊಂದು ಗೋತ್ರವನ್ನು ಸೇರಿ ಗಂಡನ ಜತೆಯಲ್ಲಿ ಹುಣಿಸೆ ಮರದಂತೆಯೋ ಹಲಸಿನ ಮರದಂತೆಯೂ ಬೆಳೆಯಬಹುದಿತ್ತು. ಅವರ ಕದಲದ ಜೀವನವನ್ನು, ದೀರ್ಘ ಬಾಳನ್ನು ಕಂಡು ಹುಣಿಸೆ ಮರ ಹಲಸಿನ ಮರ ಎಂದು ಅಪಾಲಾಪಿಸಿದೆ. ಎರಡು ಮರಗಳು ದೀರ್ಘಕಾಲ ಬೆಳೆಯುವಂಥವು. ಹಲಸಿನ ಮರದ ಮೋಪು ನೂರಾರು ವರ್ಷಕಾಲ ಬಾಳುತ್ತದೆ. ಹುಣಿಸೆ ಒನಕೆ ಕುಟ್ಟಿದಷ್ಟು ಸವೆಯುವುದಿಲ್ಲ. ಒಂದು ರೀತಿಯಿಂದ ನೋಡಹೋದರೆ ನಮ್ಮ ಅಜ್ಜಿ ಹುಣಿಸೆಗೆ ಸಮ. ಅವರ ಮಾತುಗಳು ಹುಳಿ ಸಿಹಿ ಬೆರೆತ ಮಾತುಗಳು. ಅವರ ಕಣ್ಣುಗಳು ಕಾಲದ ಬಿರುಗಾಳಿಯನ್ನು ಸಹಿಸಿಕೊಂಡ ಶಾಂತವಾಗಿ ಹೊಳೆಯುವ ನದಿಯಂತೆ. ಆದರೆ ಅವರು ಹಾಗೆ ಬೇರೆ ಕಡೆ ಬೆಳೆದು ಬೇರೂರುವ ಬದಲು ನಮ್ಮ ಮನೆಯ ಮುಂದಿನ ಅಶ್ವತ್ಥವೃಕ್ಷದ ಬೀಳಲುಗಳಂತೆ ಹುಟ್ಟಿದ ಕುಲಕ್ಕೆ ಹೆಣೆದುಕೊಂಡು ಬದುಕಿದ್ದಾರೆ. ನಮ್ಮ ಮನೆಗೆ ಬರುವ ಪ್ರತಿಯೊಬ್ಬರೂ ಅವರ ಸಾನ್ನಿಧ್ಯವನ್ನು ಅಪರೂಪವೆಂದು ಭಾವಿಸುವರು. ಅವರ ಮಾತುಗಳು ನಮ್ಮ ಮನೆಗೆ ಎಳೆಯುವ ಶಕ್ತಿ ಹೊಂದಿದ್ದವು. ಅವರ ಮಾತುಗಳಲ್ಲಿ ಒಂದು ವಿಶೇಷ ಶಕ್ತಿ ಇತ್ತು. ಅವು ನಮ್ಮನ್ನು ಹೊಳೆಯುವುದಿಲ್ಲ, ಆದರೆ ನಮ್ಮ ಅಂತರಾಳವನ್ನು ತಲುಪುವಂತಿರುತ್ತವೆ. ನಮ್ಮ ಮುತ್ತಜ್ಜ ಕೊಲ್ಲೂರು ಮೂಕಾಂಬಿಕೆಯ ನೆನಪಿಂದಲೋ ಏನೋ ಅವರಿಗೆ ಚಿಕ್ಕಂದಿನಲ್ಲಿ ಮೂಕಾಂಬಿಕೆ ಎಂದೇ ಹೆಸರನ್ನಿಟ್ಟರು. ಮೂಕಿ ಎಂದೇ ಅವರನ್ನು ಅವರ ಹಿರಿಯರು ಕರೆಯುತ್ತಿದ್ದರಂತೆ. ಆ ಹಿರಿಯರ ಹೆಸರನ್ನೆಲ್ಲ ಹೇಳಿ ನಿಮ್ಮನ್ನು ದಣಿಸುವುದಿಲ್ಲ. ನನ್ನ ಅಜ್ಜನಿಗಿಂತ ಮೂಕಿ ಒಂದೆರಡು ವರ್ಷಕ್ಕೆ ಕಿರಿಯವರಿರಬೇಕು. ಹತ್ತು ತುಂಬುವ ಮೊದಲೇ ಅವರಿಗೆ ಲಗ್ನವಾಯಿತು.
ಅವರ ಕತೆಗಳು ಕೇವಲ ಭೂತಕಾಲದ ನೆನಪುಗಳಾಗಿರಲಿಲ್ಲ, ಅವು ಬದುಕಿನ ಒಂದು ವಿಶಿಷ್ಟ ಮರ್ಮವನ್ನು ಹೊತ್ತಿದ್ದವು. ಅವರ ಮಾತುಗಳಲ್ಲಿ, ಅವರ ಕನಸುಗಳಲ್ಲಿ, ಅವರ ನೆನಪಿನಲ್ಲಿ ನನ್ನ ಬಾಲ್ಯವಿತ್ತು, ನನ್ನ ಕಲ್ಪನೆಗಳ ತುದಿಯಿತ್ತು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.